ಎಲ್ಲರಿಗೂ ನಮಸ್ಕಾರ. Shri Leela kutumba ನನ್ನ ಚಾನಲ್ಗೆ ಸ್ವಾಗತ. ಹಾಗೆ ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡ್ಕೊತ ನೀವು ನನ್ನ ಚಾನಲ್ನ ವೀಕ್ಷಣೆ ಮಾಡಿ. ಹಾಗೆಯೇ ಲೈಕ್ ಮತ್ತು ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮೊದಲಿಗೆ ನಾನು ತಟ್ಟೆಗೆ ಒಂದು ಸಾವಿರ ಜಾಸ್ತಿ ಆಗುತ್ತೆ ಅನಿಸುತ್ತೆ, ಒಂದು 3 3 6 6 ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಸ್ವಲ್ಪ ಸಣ್ಣಕ್ಕಾಗಂಗೆ ಕುಟ್ಕೋಬೇಕು. ನೀವು ತಟ್ಟೆಯೆಲ್ಲ ಕುಟ್ಕೋಬೇಕು, ಇಲ್ಲ ನಿಮ್ಮ ಕುಟಾಣಿ ಕಲ್ಲಿತ್ತು ಅಂದ್ರೆ ಸಣ್ಣ ಸ್ವಲ್ಪ ಅಲ್ವಾ. ಇಲ್ಲ ಬೆಳ್ಳುಳ್ಳಿ ಪೇಸ್ಟು ರೆಡಿ ಸಿಗುತ್ತೆ, ನೀವು ಅದನ್ನಾದರೂ ಉಪಯೋಗಿಸ್ಕೋಬೋದು. ನಾನು ಮೇಲಿನ ಸಿಪ್ಪೆ ತೆಗೆದಿದ್ದೀನಿ ನೋಡಿ. ಈಗ ಕುಟ್ಕೊಂಡು ಈ ರೀತಿ ಹರ್ಕೋಬೇಕು. ಇದನ್ನು ಹರ್ಕೋಬೇಕಂದ್ರೆ ನಿಮ್ಗೆ ಗೊತ್ತಾಗ್ಬೋದು. ಈಗ ಇದಕ್ಕೆ ಮೆಂತ್ಯ ಸೊಪ್ಪನ್ನ ನಾನು ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀವು ಹಸಿಮೆಣಸಿಕಾಯಿ ಪೇಸ್ಟ್ನ ಬಳಸ್ಬೋದು, ಆದರೆ ಇದು ಮಕ್ಕಳು ತಿನ್ಬೋದು, ಹಾಗೆಯೇ ಬಾಣ್ತಿಯರು ತಿನ್ನೋದ್ರಿಂದ ನಾನು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಇವನ್ನೆಲ್ಲವನ್ನು ನಾನು ಮೊದಲು ನೀಟಾಗಿ ಕಲಸ್ಕೊಂಡ್ಬಿಡ್ತೀನಿ. ನೋಡಿ, ಇದನ್ನೆಲ್ಲ ಒಂಬರಿ ನಾನು ಕಲಸ್ಕೊಂಡೆ. ಈಗ ನಾನು ಇದ್ರ ಮೇಲೆ ಒಂದು ಚಮಚ ಈ ರೀತಿ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದ ಮೇಲೆ ನಾನು ಬಿಸಿಯಾದ ಅನ್ನ, ಬಿಸಿ ಇರಬೇಕಾದ ಅನ್ನ, ಬಿಸಿಯಾದ ಅನ್ನನ ಈ ಸೊಪ್ಪು ಮತ್ತು ಏನೆಲ್ಲ ಮಿಕ್ಸ್ ಮಾಡಿದ್ವಲ್ಲ ಇದ್ರ ಮೇಲೆ ಹಾಕಿ ಸ್ವಲ್ಪ ಹೊತ್ತು ನಾವು ಮುಚ್ಚಾದರೆ ಇಡ್ಬೋದು, ಇಲ್ಲ ಅಂತಂದರೆ ನೋಡಿ ನಾನು ಒಂದು ತಟ್ಟೆನ ಈ ರೀತಿ ಮುಚ್ತೀನಿ. ಒಂದು 5 ನಿಮಿಷ ಬಿಟ್ಟ ಮೇಲೆ ತಟ್ಟೆನ ತೆಗೆದು, ಬಿಸಿ ಇದೆ ಇನ್ನು, ಈ ರೀತಿ ಚೆನ್ನಾಗಿ ಮಿದ್ದಬೇಕು, ಯಾಕಂದರೆ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಕೊಡೋದ್ರಿಂದ ಈ ಮೆಂತ್ಯ ಸೊಪ್ಪಿನ ದಿಢೀರ್ ರೆಸಿಪಿ ಇದು. ಒಗ್ಗರಣೆ ಇಲ್ದೇ ಬೇಯಿಸ್ದೇ ಮಾಡ್ತಕ್ಕಂಥದ್ದು. ಈಗ ನೀವು ಸ್ವಲ್ಪ ರುಚಿ ನೋಡ್ಬೋದು. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಉಪ್ಪು ಹಾಕ್ತಾ ಇದ್ದೀನಿ. ನಾ ಹೇಳಿದ್ನೆಲ್ಲ, ನಮ್ಮದು ಖಾರ ಪುಡಿ ಖಾರ ಇರೋದ್ರಿಂದ ಖಾರ ಅಷ್ಟು ಹಾಕಿದ್ದಕ್ಕೆ ನೋಡಿ ಸ್ವಲ್ಪ ಖಾರ ಅನಿಸಿದೆ. ದಯವಿಟ್ಟು ನೀವು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿನೂ ಹಾಕ್ಕೋಬೋದು ಇದಕ್ಕೆ. ಈ ಬಿಸಿ ಅನ್ನದಲ್ಲಿ ಮೆಂತ್ಯ ಸೊಪ್ಪು ಬೆಳ್ಳುಳ್ಳಿ ಇರೋದ್ರಿಂದ ಮಕ್ಕಳಿಗೂ ಒಳ್ಳೆಯದು, ಹೆಣ್ಮಕ್ಳಿಗೂ ಒಳ್ಳೆಯದು, ಬಾಣಂತಿಯರಿಗೂ ಒಳ್ಳೆಯದು. ನೋಡಿ ಈ ರೀತಿ ಮಾಡಿ ನೋಡಿ, ಈ ರೀತಿ ಮುಟ್ಟಿಗೆನಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ತಟ್ಟೆಗೆ ಸರ್ವ್ ಮಾಡಿಬಿಡಿ ಇದನ್ನು. ಬನ್ನಿ ಒಂದು ತಟ್ಟೆಗೆ ಹಾಕಿ ಸರ್ವ್ ಮಾಡಿಬಿಡೋಣ. ನಾನು ಈ ರೀತಿ ಉಂಡೆ ಕಟ್ಟಿದ್ದೀನಿ ನೋಡಿ. ಮಕ್ಕಳ ಕೈಯಲ್ಲಿ ಈ ಥರ ಒಂದು ಉಂಡೆ ಕಟ್ಟಿ ಕಟ್ಟಿ ಕೊಡ್ತಾ ಇದ್ದರೆ ಅವರು ಆ ಕಡೆ ಈ ಕಡೆ ಓಡಾಡ್ಕೊಂತ ಊಟನೇ ಮುಗಿಸ್ಬಿಡ್ತಾರೆ ನೋಡಿ. ಹಾಗೆ ಇದಕ್ಕೆ ನಾನು ಚಟ್ನಿ ಪುಡಿ ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕಿದ್ರೆ ಉಪ್ಪಿನಕಾಯಿನ ಹಾಕ್ಕೋಬೋದು, ಚಟ್ನಿ ಪುಡಿ ಜೊತೆಗೂ ತಿನ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊತೀನಿ. ದಯವಿಟ್ಟು ನೀವು ವಿಡಿಯೋ ನೋಡ್ತಾ ನೋಡ್ತಾ ಲೈಕ್ ಮಾಡಿ, ನಂದು ಹೊಸ ಚಾನಲ್ಲಿದ್ದು ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೆ ಮತ್ತು ರಿಲೇಟಿವ್ಸ್ಗೆಲ್ಲ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಬನ್ನಿ ನಮ್ಮನೆ ಊಟಕ್ಕೆ.